ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕನ್ನಡ ಪರಂಪರೆಯ ಉಳಿವಿಗಾಗಿ ಪ್ರತಿಯೊಬ್ಬರೂ ಶ್ರಮಿಸಬೇಕು, ಕನ್ನಡ ಭಾಷೆ ನೆಲ ಜಲದ ಋಣ ತೀರಿಸಬೇಕು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಟಿ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ. ಶನಿವಾರ ಪಟ್ಟಣದ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿ ತಾಯಿ ಭುವನೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳಬೇಕು. ಕನ್ನಡಿಗರಿಗೊಂದು ನಾಡು ಕಟ್ಟಲು ಅದೆಷ್ಟೋ ಮಂದಿ ಹೋರಾಟ ಮಾಡಿದ್ದಾರೆ, ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಬೇಕು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಾಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್, ಪಟ್ಟಣ ಪಂಚಾಯಿತಿ ಸದಸ್ಯೆ ಹಾಗೂ ಮಾಜಿ ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಬೋಸಮ್ಮ ಮಂಜುನಾಥ್ ಮಾತನಾಡಿ, ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ಈ ದಿನಕ್ಕೆ ಮಾತ್ರ ಸೀಮಿತವಾಗದೆ ಪ್ರತಿದಿನವೂ ಪ್ರತಿ ಕ್ಷಣವೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವ ಹಾಗೆ ಕನ್ನಡವನ್ನ ಉಳಿಸಿ ಬೆಳೆಸಬೇಕು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪಿ ಓಬಯ್ಯದಾಸ್, ಪಾಲಮ್ಮ, ವಿನುತಾ, ಸುನೀತಾ, ಮುದಿಯಪ್ಪ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಶಿಕ್ಷಕ ಸದಾಶಿವಯ್ಯ, ಸಿಬ್ಬಂದಿಗಳಾದ ದ್ವಿತೀಯ ದರ್ಜೆ ಸಹಾಯಕ ತಿಪ್ಪೇಸ್ವಾಮಿ, ಹೆಲ್ತ್ ಇನ್ಸ್ಪೆಕ್ಟರ್ ತಿಪ್ಪೇಶ್ ಸೇರಿದಂತೆ ಪೌರಕಾರ್ಮಿಕರು ಹಾಜರಿದ್ದರು.
ಸರ್ವಮಂಗಳ ಸರ್ ಮತ್ತು ಚೀಫ್ ಆಫೀಸರ್ ಆದ ಶ್ರೀನಿವಾಸ್ ಸರ್ ಅವರೇ ಮತ್ತು ಸಿಬ್ಬಂದಿ ವರ್ಗದವರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಕನ್ನಡ ನವೆಂಬರ್ ಒಂದರಂದು ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳು ಒಗ್ಗೂಡಿದವು. ಕನ್ನಡ ಮತ್ತು ಮೈಸೂರು ರಾಜ್ಯವು ಇದು ಸಾವಿರದ ಒಂಬೈನೂರ ಐವತ್ತಾರರಂದು ಉದಯವಾಯಿತು. ಕರ್ನಾಟಕ ರಾಜ್ಯ ಎಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನಾಮಕರಣವಾಯಿತು. ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಮತ್ತು ಇತಿಹಾಸವನ್ನು ಸ್ಮರಿಸುವ ದಿನವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು.
ವಹಿಸಿರ್ತಕ್ಕಂಥ ಇವತ್ತು ಕನ್ನಡ ಈ ನವೆಂಬರ್ ಒಂದರಿಂದ ಕ- ಕನ್ನಡವನ್ನು ನಾವು ಎಲ್ಲಿದ್ದರೂ ಕನ್ನಡ ಕಲಿಬೇಕು. ಯಾಕಂದರೆ ಇವತ್ತು ನಮ್ಮ ಭಾಷೆ ಏನಪ್ಪ ಅಂದರೆ ಕನ್ನಡ. ಕನ್ನಡ ಇಲ್ದಿದ್ರೆ ಪ್ರಪಂಚದಾಗ ಎಲ್ಲೂ, ನಮ್ಮ ಪ್ರಪಂಚದಾಗ ಎಲ್ಲಿದ್ದರೂ ಕನ್ನಡ ಒಂದು ಮಾತಾಡೋದು ಕಲ್ತ್ಕೋಬೇಕು. ಇಲ್ಲ ಅಂದರೆ ನಾವು ಈ ನಾಡಿನಲ್ಲಿ ಹುಟ್ಟಿದ್ದು ವೇಸ್ಟ್ ಆಗ್ತೈತೆ. ಅದಕ್ಕೋಸ್ಕರ ಎಲ್ಲ ಈಗ ಈ ಸ್ಕೂಲ್ಗಳಲ್ಲಿ, ಆಮೇಲೆ ನಮ್ಮ ಶಾ ಇದು ಎಲ್ಲ ಆಫೀಸ್ಗಳಲ್ಲಿ ಎಲ್ಲ ಕನ್ನಡನೇ ಮಾತಾಡಬೇಕು. ನಮ್ಮ ಈ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮಗೆ ಒಂದು ಇದು ಬಂತು, ಅದರಿಂದ ನಾವೆಲ್ಲ ಕನ್ನಡ ಮಾತಾಡಬೇಕು. ಇಲ್ಲಿ ಬ ಸೇರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರು ಹಾಗೂ ಇಷ್ಟು ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಸೇರಿ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಸೇರಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಹ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಸಹ ಕೌನ್ಸಿಲರ್ಗಳಿಗೂ ಹಾಗೂ ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಾಧ್ಯಮದವರಿಗೂ ಎಲ್ಲರನ್ನೂ ಸ್ವಾಗತವನ್ನು ಬಯಸುತ್ತಾ, ಇಂದು ಕರ್ನಾಟಕ ಇಂದು ನಾಡ ಹಬ್ಬ, ನಮ್ಮ ಕರ್ನಾಟಕ ರಾಜ್ಯೋತ್ಸವದ ದಿನ.
ಹತ್ತೊಂಬತ್ತು ನೂರ ಐವತ್ತಾರು ನವಂಬರ್ ಒಂದರಂದು ನಮ್ಮ ರಾಜ್ಯ ಕರ್ನಾಟಕ ಅಂತ ನಾಮಕರಣವಾಯಿತು. ಅಂದಿನಿಂದ ನಮ್ಮ ರಾಜ್ಯ ಪ್ರಪಂಚದಲ್ಲೇ ಅತಿ ಹೆಸರುವಾಸಿಯಾದಂಥ ರಾಜ್ಯ, ಕಲೆ ಸಾಹಿತ್ಯಕ್ಕೆ ಹೆಸರಾಂತ ನಾಡು. ಹಾಗೆಯೇ ರನ್ನ, ಪಂಪ, ಪೊನ್ನ, ಷಡಕ್ಷರಿ, ಕುವೆಂಪು ಇಂಥ ಮೊದಲಾದ ಕವಿಗಳು ಹುಟ್ಟಿದಂಥ ನಾಡಿದು. ಅದರಂತೆಯೇ ಹಂಪೆಯ ಹಕ್ಕುಬುಕ್ಕರು, ವಿಜಯನಗರದ ಅರಸರು ಮುತ್ತು ರತ್ನಗಳನ್ನು ಸೇರಿನಲ್ಲಿ ಅಳೆಯುತ್ತಿದ್ದರಂತೆ ನಾವು ಕೇಳಿದ್ದೇವೆ. ಅಂಥ ನಾಡಿನಲ್ಲಿ ಹುಟ್ಟಿದಂಥ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ನಾಡು ಅಂದದ ನಾಡು, ಚಂದದ ನಾಡು, ಗಂಧದ ಬೀಡು ಅಂತ ಹೆಸರಾದ ನಾಡು. ಹಾಗೆ ನೂರಾರು ಪುಣ್ಯವಂತ ನದಿಗಳು ಹರಿದಂಥ ನಾಡು. ಅಂಥ ನಾಡ ಹಬ್ಬವನ್ನು ಕರ್ನಾಟಕದ ರಾಜ್ಯೋತ್ಸವ ಎಂದು ಆಚರಿಸಲಿಕ್ಕೆ ನಮಗೆ ಹೆಮ್ಮೆ ಆಗ್ತಿದೆ ಹಾಗೂ ಸಂತೋಷ ಆಗ್ತಿದೆ. ಎರಡು ಮಾತುಗಳನ್ನು.
ಇಲ್ಲಿರ್ತಕ್ಕಂಥ ಮುಖ್ಯ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಪ್ರತಿ ವರ್ಷ ಜನ ಜನ ರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಈ ಕನ್ನಡ ಈ ಕನ್ನಡ ಆಯಿತು. ಈ ಕೇವಲ ಪ್ರತಿ ಭಾಷೆ ಈ.